Hello all, welcome back to my channel. ನಾನು ನಿಮ್ಮ ನಿವೇದಿತಾ. You can call me as Niv Sajjan. ಯಾರೆಲ್ಲ ಹೊಸಬ್ರಿದ್ದೀರಾ, ನನ್ನ ನ್ಯೂ ಫಾಲೋವರ್ಸ್ ಇದ್ದೀರಾ, ಅವರೆಲ್ಲರಿಗೂ thank you so much. ಯಾರೆಲ್ಲ ನನ್ನ Instagram I D through ಬಂದಿದ್ದೀರಾ, ಅವರೆಲ್ಲರಿಗೂ ನನ್ನ ವಾರ್ಮ್ welcome. ನಾವು ಇವತ್ತು ಮಾತಾಡ್ತಾ ಇರೋ ಟಾಪಿಕ್ ಬಂದುಬಿಟ್ಟು abundance check. How to write, how to manifest using this abundance check on the new moon. ಪ್ರತಿ ಅಮಾವಾಸ್ಯೆಗೆ ನಾವು ಈ ಅಬಂಡೆನ್ಸ್ ಚೆಕ್ನ ಯೂಸ್ ಮಾಡಿಕೊಂಡು ಹೇಗೆ ಮ್ಯಾನಿಫೆಸ್ಟ್ ಮಾಡೋದು, ಯಾಕೆ ಅಮಾವಾಸ್ಯೆ ದಿನ ಮಾಡಬೇಕು? ಅಮಾವಾಸ್ಯೆ is a new moon, new beginning, new phase, new cycle. ಅಮಾವಾಸ್ಯೆ ದಿನ ಚಂದ್ರ ಒಂದು ಕಾಮ್, ಕ್ವಯಟ್, ಒಂದು ರೆಸಿಪ್ಟಿವ್ ಸ್ಟೇಟಲ್ಲಿ ಇರ್ತಾನೆ. ನೀವು ಏನು ಕೊಟ್ಟರು ತೊಗೊಳೋ ಒಂದು ಸ್ಟೇಟಲ್ಲಿ ಇರ್ತಾನೆ. ಸೊ ಅದಕ್ಕೋಸ್ಕರ ನಾವು ಅಮಾವಾಸ್ಯೆ ದಿನ ಯೂಶ್ವಲಿ ಮ್ಯಾನಿಫೆಸ್ಟೇಷನ್ಸ್ನೆಲ್ಲ ಮಾಡ್ಕೊತೀವಿ, ನಮ್ಮ ಕ್ರಿಸ್ಟಲ್ಸ್ನೆಲ್ಲ ಚಾರ್ಜ್ ಮಾಡ್ಕೊತೀವಿ, ನಮ್ಮ ಜರ್ನಲ್ಸ್ನೆಲ್ಲ ಚಾರ್ಜ್ ಮಾಡ್ಕೊತೀವಿ. ಈವನ್ ನಾವು ಕ್ರಿಸ್ಟಲ್ಸ್ನ ಹೊರಗಡೆ ಇಟ್ಟು, ಚಂದ್ರನ ಬೆಳಕಲ್ಲಿ ಇಟ್ಟು ಅದನ್ನು ನಾವು ವೇರ್ ಮಾಡ್ಕೊತೀವಿ. ಆ್ಯಂಡ್ ನಾವು ಅಮಾವಾಸ್ಯೆ ದಿನ ಒಂದು ಉಪ್ಪನ್ನು ಕೂಡ ತಯಾರು ಮಾಡ್ಕೊತೀವಿ ಪ್ರತಿದಿನ ಸ್ನಾನಕ್ಕೆ, ನೆಲ ಒರೆಸೋದಕ್ಕೆ, ನಮ್ಮ ಮನೆ ಒಳಗಡೆ ಇರೋ ನೆಗೆಟಿವ್ ಎನರ್ಜಿನ ಕ್ಲೀನ್ ಮಾಡ್ಕೊಳೋದಕ್ಕೆ. ಆ್ಯಂಡ್ ಮೂನ್ ವಾಟರ್ನ ಕೂಡ ನಾವು ಮಾಡ್ಕೊತೀವಿ. ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಮಾವಾಸ್ಯೆ ದಿನ. ಸೊ ಈ ಬೆನಿಫಿಟ್ಸಿಂದ ನಾವು ಇನ್ನೊಂದು ಬೆನಿಫಿಟ್ ತಿಳ್ಕೊಳ್ಳೋಣ, that is abundance cheque. ಏನಕ್ಕೆ ಅಬಂಡೆನ್ಸ್ ಚೆಕ್? ನೀವು ಯೂಶ್ವಲಿ ನೀವು ಬ್ಯಾಂಕಿಗೆ ಹೋಗಿ ಅಮೌಂಟ್ ಡೆಪಾಸಿಟ್ ಮಾಡ್ತೀರಾ, ಇಲ್ಲ ನೀವು ಯಾರಿಗೋ ಒಬ್ಬರಿಗೆ ಚೆಕ್ ಕೊಡ್ತೀರಾ. ಸೊ ಅದು ಒಂದು ಸಿಂಪಲ್ ಬ್ಲ್ಯಾಂಕ್ ಚೆಕ್ ಆಗಿರುತ್ತಾ, ಇಲ್ಲ ನೀವೇನೋ ಬರೆದ ತಕ್ಷಣ ಅದರಲ್ಲಿ ಅಮೌಂಟ್ ಇರುತ್ತಾ? ಹೌದು, ಅದರಲ್ಲಿ ಒಂದು ಅಮೌಂಟ್ ಅನ್ನೋ ಒಂದು ಎನರ್ಜಿ ಇರುತ್ತೆ, ಒಂದು ಅದರಲ್ಲಿ ಒಂದು ವೈಬ್ರೇಷನ್ ಇರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಒಂದು ಚೆಕ್ಕಲ್ಲಿ ಒಂದು ಲಕ್ಷ ಅಂತ ಬರೆದ್ರೆ ನಿಮಗೆ ಆ ಖುಷಿ ನೋಡಿ ಹೇಗಿರುತ್ತೆ, ಈ ಆ ವೈಬ್ರೇಷನ್, ಆ ಎನರ್ಜಿ ನಿಮ್ಮಲ್ಲಿ ಬರೋದು ತುಂಬ ಜಾಸ್ತಿ ಇರುತ್ತೆ. ಸೊ ಈ ಅಮಾವಾಸ್ಯೆ ದಿನವೇ ನಾವು ಈ ಅಬಂಡೆನ್ಸ್ ರಿಚುವಲ್ ಚೆಕ್ನ ನಾವು ಮಾಡಬೇಕಾಗತ್ತೆ. ಸೊ ಈ ಚೆಕ್ಕಲ್ಲಿ ಇರುವಂತಹ ಒಂದು ವೈಬ್ರೇಷನ್ಸ್, ಅಮಾವಾಸ್ಯೆಯಲ್ಲಿರುವಂತಹ ಎಫೆಕ್ಟ್ ಎರಡು ಮಿಂಗಲ್ ಆದಾಗ it will give you more effect. ಚೆಕ್ನ ನೀವು ಕೇವಲ ಯಾರಿಂದನೂ ತೊಗೊಳ್ತಾ ಇಲ್ಲ, ಈ ಚೆಕ್ನ ನೀವು ಯೂನಿವರ್ಸ್ಗೆಯಿಂದ ಬರಿತಾ ಇದ್ದೀರಾ. ಯೂನಿವರ್ಸಿಂದ ನೀವು ಈ ಚೆಕ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ನೀವು ಬರಿತಾ ಇದ್ದೀರಾ. ನಿಮಗೆ ಬೇಕಾಗಿರುವಂಥ, ಮ್ಯಾನಿಫೆಸ್ಟ್ ಮಾಡಬೇಕಾಗಿರುವಂಥ ವಿಶಸ್ಗೋಸ್ಕರ ನೀವು ಈ ಚೆಕ್ನ ಬರಿತಾ ಇದ್ದೀರಾ. ಇದು ಒಂದು ಜಸ್ಟ್ ಖಾಲಿ ಪೇಜ್ ಅಥವಾ ಒಂದು ಜಸ್ಟ್ ಅಕ್ಷರಗಳಿರುವಂಥ ಒಂದು ಪೇಜ್ ಆಗಿರ್ಬೋದು, ಬಟ್ ಇದಕ್ಕೆ ಒಂದು ತುಂಬ ವೈಬ್ರೇಷನ್ ಇದೆ. Because ನೀವು ಈ ಚೆಕ್ನ ಸುಮ್ಮನೆ ಬರೀತಾ ಇಲ್ಲ, ನೀವು ಒಂದು ಇಂಟೆನ್ಷನಿಂದ, ನಿಮ್ಮ ಒಂದು ವಿಜುವಲೈಸೇಷನಿಂದ, ನಿಮ್ಮ ಒಂದು ಭಾವನೆಗಳಿಂದ, ನಿಮ್ಮ ಫೀಲಿಂಗ್ಸಿಂದ, ನಿಮ್ಮ ಎಮೋಷನ್ಸಿಂದ ನೀವು ಇದನ್ನು ಬರಿತಾ ಇದ್ದೀರಾ. ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಹೇಗೆ ಇದನ್ನು ಸ್ಟಾರ್ಟ್ ಮಾಡೋದು ತಿಳ್ಕೊಳ್ಳೋಣ. ನೀವು ಈ ಚೆಕ್ನ ಪ್ರಿಂಟೌಟ್ ತೆಗೆಸ್ಕೊಳ್ಳಿ. ಆ್ಯಂಡ್ ನಿಮಗೆ ಈ ಚೆಕ್ ಫಾರ್ಮ್ಯಾಟ್ ಬೇಕು ಅಂತಂದರೆ ನನ್ನ Instagram I D through ನೀವು ನನಗೆ ಮೆಸೇಜ್ ಮಾಡಿದ್ರೆ ನಾನು ಈ ಕಾಪಿನ ನಿಮಗೆ ಕಳಿಸ್ತೀನಿ. ಸೊ ನೀವು ಚೆಕ್ನ ಪ್ರಿಂಟೌಟ್ ತೆಗೆದ ನಂತರ ನೀವು ನಿಮ್ಮ ರೂಮಲ್ಲಿ ಒಂದು ಎಂಟಿ ಸ್ಪೇಸ್, ಯಾರೂ ಇಲ್ಲದೆ ಇರುವಂತಹ ಒಂದು ಜಾಗದಲ್ಲಿ ಕುತ್ಕೋಬೇಕು. ಹೇಗೆ? ವಿತ್ ವಾರ್ಮ್ ಲೈಟ್, ನೀವು ಒಂದು ದೀಪದ ಬೆಳಕಲ್ಲಿ ಕುತ್ಕೋಬೇಕು. ದೀಪದ ಬೆಳಕಲ್ಲಿ ನಾವು ಮಾಡಲ್ಲ ಅಂತಂದರೆ ಒಂದು ಗ್ರೀನ್ ಕಲರ್ ಕ್ಯಾಂಡಲ್ ಇತ್ವ ಇಲ್ಲ ಅಂತಂದರೆ ಗೋಲ್ಡನ್ ಕಲರ್ ಕ್ಯಾಂಡಲ್ನ ಹಚ್ಕೊಂಡು ನೀವು ಕುತ್ಕೋಬೇಕು. ಕುತ್ಕೊಂಡು ನಿಮಗೆ ಇಂಟೆನ್ಷನ್ಸ್ನ ನೀವು ಸೆಟ್ ಮಾಡ್ಕೊಳ್ಳಿ. ನೀವು ಯಾಕೆ ಈ ಚೆಕ್ನ ಬರಿತಾ ಇದ್ದೀರಾ, ಏನನ್ನು ನೀವು ಮ್ಯಾನಿಫೆಸ್ಟ್ ಮಾಡಬೇಕು ಅನ್ನೋ ಕ್ಲಿಯರ್ ಇಂಟೆನ್ಷನ್ ನಿಮಗೆ ಇರಲಿ. ಇಂಟೆನ್ಷನ್ ಸೆಟ್ ಮಾಡ್ಕೊಂಡಂತಹ ನಂತರ ನೀವು ಆ ದೀಪದ ಬೆಳಕಲ್ಲಿ ಕುತ್ಕೊಂಡು ಅರ್ಧ ಗಂಟೆ ಆದರೂ ಮೆಡಿಟೇಷನ್ ಮಾಡಿ, ಅಟ್ಲೀಸ್ಟ್ ಟ್ವೆಂಟಿ ಮಿನಿಟ್ಸ್ ಆದರೂ ಮೆಡಿಟೇಷನ್ ಮಾಡೋಕ್ಕೆ ಟ್ರೈ ಮಾಡಿ. ಮೆಡಿಟೇಷನ್ ಮಾಡುವಾಗ ನೀವು ಈ ಚೆಕ್ನ ಯಾವ ರೀಸನ್ಗೆ ಬರೆದಿದ್ದೀರಾ, ನಿಮ್ಮ ಇಂಟೆನ್ಷನ್ ಏನಾಗಿತ್ತು ಅದನ್ನು ನೀವು ವಿಜುವಲೈಸ್ ಮಾಡಿ, ಲೈಕ್ it's already happened. ನಿಮ್ಮ ಜೀವನದಲ್ಲಿ ಅದೆಲ್ಲ ಆಗಿದೆ ಅನ್ನೋ ಥರ ನೀವು ಮೆಡಿಟೇಷನ್ ಮಾಡಿ. ಮಾಡುವಾಗ ವಿಜುವಲೈಸ್ ಮಾಡಿ. ವಿಜುವಲೈಸ್ ಅಂತಂದರೆ ನೀವು ಆಗಿರುವಂಥದ್ದನ್ನೆಲ್ಲ ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋದು. ನೀವು ಸ್ಪೆಸಿಫಿಕ್ ಅಮೌಂಟ್ ಬರೆದಿದ್ರೆ ಅದರಿಂದ ನೀವು ಏನು ಮಾಡಿದ್ರಿ, ಎಲ್ಲಿಗೆ ಹೋಗಿದ್ರಿ, ಲೈಕ್ ಏನೇನು ಆಯಿತು ಎಲ್ಲದನ್ನು ಇನ್ ಡೀಟೇಲ್ ಆಗಿ ನೀವು ವಿಜುವಲೈಸ್ ಮಾಡಿ. ನಿಮ್ಮ ಇಂಟೆನ್ಷನ್ ಸೆಟ್ ಮಾಡ್ಕೊಂಡ ನಂತರ ಈ ಚೆಕ್ನ ತೊಗೊಂಡು ನೀವು ಫಿಲ್ ಮಾಡಬೇಕಾಗುತ್ತೆ. ಫಿಲ್ ಮಾಡುವಾಗ ಅದರಲ್ಲಿ ಡೇಟ್ ಇದೆ. ಡೇಟಲ್ಲಿ ನೀವು ಸಾರಿ ಈ ಡೇಟಲ್ಲಿ ನೀವು ನವ್ ಅಂತಂದರೆ ಈಗ ನಿಮಗೆ ಹಣ ಯಾವ ರೂಪದಲ್ಲಿ ಬೇಕು ಈ ಕ್ಷಣಕ್ಕೆ ಅನ್ನೋ ಥರ ನೀವು ಫಿಲ್ ಮಾಡಬೇಕಾಗುತ್ತೆ. ಡೇಟಲ್ಲಿ ನೀವು ನವ್ ಅಂತ ಫಿಲ್ ಮಾಡಬೇಕು. ಪೇ ಟು the order ಆಫಲ್ಲಿ ನಿಮ್ಮ ಹೆಸರನ್ನು ಬರೀರಿ, ಅಂದರೆ ನಿಮಗೋಸ್ಕರ ಈ ಚೆಕ್ನ ನೀವು ಬರ್ಕೊಳ್ತಾ ಇದ್ದೀರಾ. ಆ್ಯಂಡ್ ಸಮ್ ಆಫ್ ಅಂತ ಇದೆ, ಅಂದರೆ ಎಷ್ಟು ಹಣ ಬೇಕು ಅನ್ನೋ ಜಾಗದಲ್ಲಿ ನೀವು ಪೇಯ್ಡ್ ಇನ್ ಫುಲ್ ಅಂತ ಬರಿಬೇಕು. ಆ್ಯಂಡ್ ಇಲ್ಲಿ ಅಮೌಂಟಲ್ಲಿ ಎಷ್ಟು ಬರಿಬೇಕು ಅನ್ನೋದು ಬ್ಲ್ಯಾಂಕ್ ಇದೆ, ಅಲ್ಲಿ ಕೂಡ ನೀವು ಪೇಯ್ಡ್ ಇನ್ ಫುಲ್ ಅಂತ ಬರೀರಿ. ನೆಕ್ಸ್ಟ್ ಕೆಳಗಡೆ ಮೆಮೊ ಇದೆ. ಮೆಮೊ ಅಲ್ಲಿ ನೀವು ಏನು ಬರಿಬೇಕು ಅಂತಂದರೆ thank you universe with love and gratitude and abundance ಅಂತ ಬರೀರಿ. ಕೆಳಗಡೆ ನಿಮ್ಮ ಸಿಗ್ನೇಚರ್ ಕೂಡ ಇದೆ, ಅಲ್ಲಿ ವಿತ್ ಲಾ ಆಫ್ ಅಬಂಡೆನ್ಸ್ ಅಂತ ಇದೆ. ಸೊ ಅಲ್ಲಿ ನೀವು ಏನು ಮಾಡೋದು ಬೇಡ, ಅದು ಆಲ್ರೆಡಿ ಇದೆ. So in the back of the cheque ನೀವೇನು ಮಾಡಬೇಕು ಅಂತ ಅಂದರೆ, ಯೂಶಲಿ ನೀವು ಬ್ಯಾಂಕಿಗೆ ಹೋದಾಗ ಏನು ಮಾಡ್ತೀರಾ, ನಿಮ್ಮ ಅಮೌಂಟ್ನ ಇಲ್ಲ ನೀವು ಡೆಬಿಟ್ ಮಾಡಿದರೆ ಏನಿಲ್ಲ, ನೀವು ಚೆಕ್ ಬರೆದ್ರೆ ಏನು ಮಾಡ್ತೀರಾ, ಅಲ್ಲಿ ನಿಮಗೆ ಅಮೌಂಟ್ ಬಂದರೆ ನೀವು ಸೈನ್ ಮಾಡ್ತೀರಾ. ಸೊ ನೀವು ಆಲ್ರೆಡಿ ಹಣ ಸಿಕ್ಕಿದೆ ಅಂತ ಹೇಳಿಬಿಟ್ಟು ನೀವು ಬ್ಯಾಕ್ ಆಫ್ the cheque ನೀವು ಸೈನ್ ಮಾಡಬೇಕಾಗತ್ತೆ. ಇಷ್ಟು ರಿಚುವಲ್ಸ್ ಆಯಿತು. ಸೊ ನೆಕ್ಸ್ಟ್ ಏನು ಮಾಡಬೇಕು, ನೀವು ಈ ಬರೆದಂಥ ಚೆಕ್ ಮೇಲೆ ಒಂದಿಷ್ಟು ಸಿನಮನ್ ಇಲ್ಲ ಅಂತಂದರೆ ಚಕ್ಕೆ ಪುಡಿ, ಚಕ್ಕೆ ಪುಡಿ ದಾಲ್ಚಿನ್ನಿ ಅಂತ ಕರಿತೀವಲ್ವ ನಾವು, ಅದರ ಪುಡಿಯನ್ನು ಇಲ್ಲ ಅಂತಂದರೆ ಹಳದಿ ಅರಿಶಿಣದ ಪುಡಿಯನ್ನು ಒಂದು ಚಿಟಿಕೆ ಸ್ಪ್ರಿಂಕಲ್ ಮಾಡಬೇಕು. Because cinnamon is a symbol of abundance. Even ಅರಿಶಿನ ಕೂಡ is the symbol of it is a spiritual abundance. ನೀವು ದಾಲ್ಚಿನ್ನಿ ಪುಡಿ ಅಥವಾ ಚಕ್ಕೆ ಪುಡಿಯನ್ನು ಅಥವಾ ಒಂದು ಚಿಟಿಕೆ ಅರಿಶಿಣದ ಪುಡಿಯನ್ನು ನೀವು ಅದರ ಮೇಲೆ ಸ್ಪ್ರಿಂಕಲ್ ಮಾಡಬೇಕು ಟು ಆ್ಯಕ್ಟಿವೇಟ್ the energy. ನಂತರ ನಿಮ್ಮ ಹತ್ರ ಯಾವುದಾದ್ರೂ ಒಂದು ಪರ್ಫ್ಯೂಮ್ ಇದ್ದರೆ, ನಾನು ನಿಮಗೆ ಸಜೆಸ್ಟ್ ಮಾಡೋದಾದರೆ ಒಂದು ಮಲ್ಲಿಗೆ ಸ್ಮೆಲ್ ಇರುವಂಥ, ಜಾಸ್ಮಿನ್ ಫ್ಲೇವರ್ ಸ್ಮೆಲ್ ಇರುವಂಥ ಪರ್ಫ್ಯೂಮ್ನ ಖರೀದಿ ಮಾಡಿ. It will give you the smell of abundance. ಮಲ್ಲಿಗೆ ಹೂವು, ಮಲ್ಲಿಗೆ ಹೂವು ಅಂದ ತಕ್ಷಣ ನಮಗೆ ನೆನಪಾಗೋದು ದೇವಿ, ದೇವಿ ಲಕ್ಷ್ಮಿ ಶಕ್ತಿ. ಆ ಸ್ಮೆಲ್ ನಮಗೆ ಒಂದು ಎನರ್ಜಿನ ಕೊಡುತ್ತೆ, ಒಂದು ವೈಬ್ರೇಷನ್ನ ಕೊಡುತ್ತೆ. ಸೊ ನಾನು ನಿಮಗೆ ಸಜೆಸ್ಟ್ ಮಾಡೋದು, ಸದ್ಯಕ್ಕೆ ನಿಮಗೆ ಇಲ್ಲ ಅಂತಂದರೆ ಹೊಸ ತೊಗೊಳ್ಳಿ ಟೈಮ್ ಆದಾಗ. ಸದ್ಯಕ್ಕೆ ನಿಮ್ಮ ಹತ್ರ ಇರುವಂಥ ಪರ್ಫ್ಯೂಮ್ನ ಸ್ಪ್ರೇ ಮಾಡಿ. ಬಟ್ ನಾನು ನಿಮಗೆ ಸಜೆಸ್ಟ್ ಮಾಡೋದು ಮಲ್ಲಿಗೆ ಫ್ಲೇವರ್ ಇರುವಂಥ ಪರ್ಫ್ಯೂಮ್ನ ಇದ್ರ ಮೇಲೆ ಒಂದು ಸ್ವಲ್ಪ ಸ್ಪ್ರೇ ಮಾಡಿ. ಏನಕ್ಕಂತಂದರೆ ಆ ಸ್ಮೆಲ್, ಅದರಿಂದ ನಿಮ್ಮ ವೈಬ್ರೇಷನ್ ನಿಮ್ಮ ಬಾಡೀಲಿ ಜಾಸ್ತಿ ಆಗುತ್ತೆ, ಒಂದು ಎಮೋಷನ್ಸ್ ಜಾಸ್ತಿ ಫೀಲ್ ಆಗುತ್ತೆ. ಈ ಚೆಕ್ ಮೇಲೆ ನೀವು ಒಂದು ಅಮೌಂಟ್ ಯಾವುದಾದ್ರೂ ಒಂದು ಐವತ್ತು ರೂಪಾಯಿ ಅಥವಾ ಹಂಡ್ರೆಡ್ ರುಪೀಸ್, ಇಲ್ಲ ಅಂತಂದರೆ ಒಂದು ತೌಸಂಡ್ ರುಪೀಸ್ ನೋಟನ್ನ ತೊಗೊಂಡು ಇದ್ರ ಮೇಲ್ಗಡೆ ಕ್ಲೀನಾಗಿ ರಬ್ ಮಾಡಿ, ಈ ಥರ ಹಿಂದೆ ಮುಂದೆ ಎಲ್ಲ ನೀವು ರಬ್ ಮಾಡಿಬಿಡಿ. ರಬ್ ಮಾಡಿದ್ದು ಏನಕ್ಕೆ, ಅದರಲ್ಲಿ ಒಂದು ಮನಿ ಎನರ್ಜಿ ಆ್ಯಕ್ಟಿವೇಟ್ ಆಗಲಿ ಅನ್ನೋ ಕಾರಣಕ್ಕೆ ನಾವು ಇದ್ರ ಮೇಲೆ ಒಂದು ಅಮೌಂಟನ್ನು ರಬ್ ಮಾಡ್ತೀವಿ. ಸೊ ರಬ್ ಮಾಡಿದ ನಂತರ ನೀವು ಇದನ್ನು ಎಲ್ಲಿ ಇಟ್ಕೋಬೇಕು? ನಿಮ್ಮ ಪಾಕೆಟಲ್ಲಿ, ಇಲ್ಲ ಅಂತಂದರೆ ನಿಮ್ಮ ವ್ಯಾಲೆಟಲ್ಲಿ, ನಿಮ್ಮ ಪರ್ಸಲ್ಲಿ, ಇಲ್ಲ ಅಂತಂದರೆ ನಿಮ್ಮ ದೇವರ ಕೋಣೆಯಲ್ಲಿ. ಮೋಸ್ಟ್ ನಾನು ಸಜೆಸ್ಟ್ ಮಾಡೋ ಡೈರೆಕ್ಷನ್ ಅಂತಂದರೆ ನಿಮ್ಮ ದೇವರ ಮನೆ, ಈಸ್ಟ್ ಡೈರೆಕ್ಷನ್, ಪೂರ್ವ ದಿಕ್ಕಿನಲ್ಲಿ ಇದನ್ನು ನೀವು ದೇವರ ಮನೆಯಲ್ಲಿ ಇಡಬೇಕಾಗತ್ತೆ. ಇಲ್ಲ ನೀವು ನಿಮ್ಮ ಹಣ ಇಡೋ ಹತ್ರ, ಇಲ್ಲ ನಿಮ್ಮ ಕಬೋರ್ಡಲ್ಲಿ, ಇಲ್ಲ ಅಂತಂದರೆ ನಿಮ್ಮ ಡ್ರಾಯರ್ಸಲ್ಲಿ ನೀವು ಇಡ್ತೀರಾ ಅಂತಂದರೆ ಇದ್ರ ಜೊತೆಗೆ ನೀವು ಕ್ರಿಸ್ಟಲ್ಸ್ ಕೂಡ ಇಡ್ಬೋದು. ಕ್ರಿಸ್ಟಲ್ಸ್ ಇನ್ನು ಇಲ್ಲ ಅನ್ನೋರು ಕಮಲದ ಬೀಜನೋ, ಇಲ್ಲ ಲವಂಗನೋ, ಇಲ್ಲ ಅಂತಂದರೆ ಒಂದಿಷ್ಟು ಏಲಕ್ಕಿ, ಇಲ್ಲ ಅಂತಂದರೆ ನೀವು ಆಲ್ರೆಡಿ ಸಿನೆಮನ್ ಮತ್ತು ಅರಿಶಿನ ಪುಡಿ ಸ್ಪ್ರೇ ಮಾಡಿ ಸ್ಪ್ರೆಡ್ ಮಾಡಿರೋದ್ರಿಂದ ಇದ್ರ ಜೊತೆಗೆ ನೀವು ಕಮಲದ ಬೀಜ, ಲವಂಗ, ಏಲಕ್ಕಿ ಈ ಥರದನ್ನ ಅದ್ರ ಜೊತೆಗೆ ನೀವು ಇಡ್ಬೋದು. ಒಂದಿಷ್ಟು ಸ್ಪೆಸಿಫಿಕ್ ಕಾಯಿನ್ಸ್ಗಳನ್ನ ನೀವು ಅದ್ರ ಜೊತೆ ಇಡ್ಬೋದು. ಇಲ್ಲ ಅಂತಂದರೆ ಒಂದು ಗಣೇಶ ಮೂರ್ತಿ ಹತ್ರ ನೀವು ಅದ್ರ ಜೊತೆ ಇಡ್ಬೋದು. ಯಾಕಂದರೆ ಯಾವುದೇ ನೆಗೆಟಿವ್ ಎನರ್ಜಿ ಇದ್ರ ಸುತ್ತ ಬರಬಾರ್ದು ಅನ್ನೋ ಕಾರಣಕ್ಕೆ ನಾವು ಏಲಕ್ಕಿ, ಲವಂಗ ಎಲ್ಲ ಗಣೇಶ ವಿಗ್ರಹನ ಅದ್ರ ಪಕ್ಕ ಇಡ್ತೀವಿ. ಎಲ್ಲ ಯಾವಾಗ ಮಾಡಬೇಕು ಅಂತ ನೀವು ಕೇಳಿದರೆ, ಇದನ್ನೆಲ್ಲ ನೀವು ಅಮಾವಾಸ್ಯೆಯ ರಾತ್ರಿ ನೀವು ಮಾಡಬೇಕು. ಯಾವುದೇ ಕಾರಣಕ್ಕೂ ಬೇರೆ ಟೈಮಲ್ಲಿ ಮಾಡೋದು ಬೇಡ. ಅಮಾವಾಸ್ಯೆ ದಿನವೇ, ಅಮಾವಾಸ್ಯೆ ರಾತ್ರಿ, ಪ್ರತಿ ಅಮಾವಾಸ್ಯೆಗೆ ಪ್ರತಿ ಅಮಾವಾಸ್ಯೆಗೆ ನೀವು ಹೊಸ ಚೆಕ್ ತೊಗೋಬೇಕು, ಹೊಸ್ದಾಗಿ ನಾನು ಹೇಳಿದ್ನೆಲ್ಲ ಬರಿಬೇಕು. ನೀವು ಆಲ್ರೆಡಿ ಎಲ್ಲ ಐಟಮ್ಸ್ ರೆಡಿ ಮಾಡ್ಕೊಂಡಿದ್ರೆ ಅದನ್ನೆಲ್ಲ ಸ್ಪ್ರೇ ಮಾಡೋದು, ಸ್ಪ್ರಿಂಕಲ್ ಮಾಡೋದು, ನಿಮ್ಮ ಕಬೋರ್ಡಲ್ಲಿ ಇಂಟೆನ್ಷನ್ ಸೆಟ್ ಮಾಡ್ಕೊಳೋದು, ವಿಜುವಲೈಸ್ ಮಾಡೋದು, ಮೆಡಿಟೇಷನ್ ಮಾಡೋದು ಮಾಡಿಬಿಟ್ಟು ನಿಮ್ಮ ಕಬೋರ್ಡ್, ನಿಮ್ಮ ವ್ಯಾಲೆಟ್ ಎಲ್ಲಿ ನಿಮಗೆ ಪದೇ ಪದೇ ನೋಡಬೇಕಂತ ಅನಿಸುತ್ತೆ ಅನಿಸಿದರೆ ನಿಮ್ಮ ದೂರ ನಿಮ್ಮ ಕಬೋರ್ಡಲ್ಲಿ ಎತ್ತಿಟ್ಬಿಡಿ. ಇಷ್ಟೆಲ್ಲ ಬರೆದಾದ್ಮೇಲೆ ನೀವು ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡ್ ಹೇಳ್ಬೇಕು, ಯೂನಿವರ್ಸ್ಗೆ thank you ಹೇಳಬೇಕು. ನಿಮಗೆ ಏನು ವಿಶ್ ಬರೆದಿದ್ದೀರಾ ಅದು ಆಲ್ರೆಡಿ ಆಗಿದೆ ಅಂತ ಹೇಳಿ thank you ಹೇಳಿ. ಫಾರ್ ಎಕ್ಸಾಂಪಲ್, ನಾನೊಂದು ಕಾರ್ ತೊಗೋಬೇಕು, ಸೊ thank you universe, ನಾನು ಈ ಕಾರನ್ನು ಖರೀದಿಸುವಷ್ಟು ಹಣ ನನಗೆ ಕೊಟ್ಟಿದ್ದಕ್ಕೆ thank you. ಈ ಥರ ನಿಮಗೆ ಬೇಕಾಗಿರೋ, ನೀವು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರೋ ಅಂಥದ್ದನ್ನ ನೀವು ಯೂನಿವರ್ಸ್ಗೆ thank you with a gratitude ಹೇಳ್ಬೇಕಾಗತ್ತೆ. ಬರೆದಾದ್ಮೇಲೆ ನೀವು ಇದನ್ನು ಏನು ಮಾಡಬೇಕು, ನಾನು ಆಲ್ರೆಡಿ ಹೇಳ್ದೆ, ನಿಮ್ಮ ವ್ಯಾಲೆಟಲ್ಲಿ ಇಟ್ಕೋಬೋದು. ನಿಮಗೆ ಪದೇ ಪದೇ ಈಗ ತುಂಬ ಏನಂತಂದರೆ ಒಬ್ಬೊಬ್ಬರಿಗೆ ಔಟ್ಕಮ್ ಬಗ್ಗೆ ತುಂಬ ಕ್ಯೂರಿಯಾಸಿಟಿ ಇರುತ್ತೆ, ಇದು ಆಗತ್ತಾ ಇಲ್ವಾ, ಆಗತ್ತಾ ಇಲ್ವಾ. ಇದೇನು ಮಾಡುತ್ತೆ, ನಮ್ಮ ಎನರ್ಜಿನ ಬ್ಲಾಕ್ ಮಾಡುತ್ತೆ, ಆ ವೈಬ್ರೇಷನ್ಸ್ನ ಬ್ಲಾಕ್ ಮಾಡುತ್ತೆ. ಸೊ ನಾನು ಏನು ಹೇಳ್ತೀನಿ ಅಂತಂದರೆ, ನೀವು ಹನ್ನೆರಡು ಅಂದರೆ ಒಂದು ವರ್ಷಕ್ಕೋಸ್ಕರ ಈ ವರ್ಷ ನೀವು ಶುರು ಮಾಡಿದರೆ ಈ ಅಬಂಡೆನ್ಸ್ ಚೆಕ್ ಮಾಡೋದನ್ನು ಪ್ರತಿ ಅಮಾವಾಸ್ಯೆಗೆ ಒಂದೊಂದು ಚೆಕ್ ಮಾಡ್ತಾ ಸ್ಟೋರ್ ಮಾಡ್ತಾ ಬನ್ನಿ. ಇಲ್ಲ ನನಗೆ ಔಟ್ಕಮ್ ಬಗ್ಗೆ ತುಂಬ ಕ್ಯೂರಿಯಾಸಿಟಿ, ನಾನು ತುಂಬ ಟೆನ್ಷನ್ ಆಗ್ತೀನಿ, ನನಗೆ ಔಟ್ಕಮ್ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಅಂತಂದರೆ ನೀವು ಇದನ್ನು ಒಂದು ದೀಪದಲ್ಲಿ ಅಥವಾ ಒಂದು ಮೇಣದ ಬತ್ತಿ ಯೂಸ್ ಮಾಡಿಕೊಂಡು ಬರ್ನ್ ಮಾಡಿ. ಬರ್ನ್ ಮಾಡುವಾಗ ಆ ಗ್ರ್ಯಾಟಿಟ್ಯೂಡ್ ಅಫರ್ಮೇಷನ್ಸ್ ಎಲ್ಲ ಹೇಳಿ, thank you ಹೇಳಿ ಯೂನಿವರ್ಸ್ಗೆ, ಇಲ್ಲ ವಿಜುವಲೈಸ್ ಮಾಡಿ ನೀವು ಆಗ್ತಿದೆ ಎಲ್ಲ ಅಂದ್ಕೊಂಡಿದ್ದು ಅನ್ನೋ ಅಂತ ಅಂದ್ಕೊಂಡು ಎಲ್ಲದನ್ನು ವಿಜುವಲೈಸ್ ಮಾಡ್ತಾ ನೀವು ಬರ್ನ್ ಮಾಡಿ. ಬರ್ನ್ ಮಾಡಿದಂಥ ಬೂದಿಯನ್ನು ನೀವು ಹೊರಗಡೆ ಹೋಗಿ ಯೂನಿವರ್ಸ್ಗೆ ಬಿಟ್ಬಿಡಿ. ನಾನು ಮಾಡಿರುವಂಥ ಕೆಲಸ ನನ್ನ ಕೆಲಸ ನಾನು ಮಾಡಿದ್ದೀನಿ, ಇನ್ನು ಇದು ನಿನಗೆ ಯೂನಿವರ್ಸ್ಗೆ ಬಿಟ್ಟಿದ್ದು ಅಂತ ಹೇಳಿಬಿಟ್ಟು ಯೂನಿವರ್ಸ್ಗೆ ಅದನ್ನು ಗಾಳಿಗೆ ಊದ್ಬಿಡಿ. ಇಲ್ಲ ಅಂತಂದರೆ ನೀವು ಹರಿಯೋ ನೀರಲ್ಲಿ ಕೂಡ ಇದನ್ನು ನೀವು ಬಿಡ್ಬೋದು. ಸೊ ಹನ್ನೆರಡು ತಿಂಗಳು ನಾನು ಇದನ್ನು ಮಾಡ್ತೀನಿ, ಅದಾದಮೇಲೆ ಏನು ಮಾಡಬೇಕು ಅಂತಂದರೆ ನಾನು ಹೇಳಿದ್ನಲ್ಲ, ಬರ್ನ್ ಮಾಡ್ಬೋದು, ಇಲ್ಲ ಅಂತಂದರೆ ಹರಿಯೋ ನೀರಲ್ಲಿ ಹೋಗಿ ನೀವು ಬಿಟ್ಟು ಬರ್ಬೋದು. ಲಾಸ್ಟ್ ಫೈನಲ್ ಸ್ಟೆಪ್ ನಾನು ನಿಮಗೆ ಹೇಳ್ತೀನಿ, ಇದು ವೆರಿ ಇಂಪಾರ್ಟೆಂಟ್. ಯಾಕೆ ಅಂತಂದರೆ ಎಷ್ಟು ಜನ ನಮಗೆ ಯೂನಿವರ್ಸಿಂದ ನಾವು ಏನು ಬರುತ್ತೆ ಅದನ್ನು ನಾವು ಕೊಡೋದಕ್ಕೆ ನಾವು ರೆಡಿ ಇರೋದಿಲ್ಲ. ನಾವು ಎಷ್ಟು ದಾನ ಮಾಡ್ತೀವಿ, ನಾವು ಎಷ್ಟು ಕೊಡ್ತೀವಿ, ಯೂನಿವರ್ಸ್ ನಮಗೆ ತಿರುಗಿ ಅಷ್ಟು ಕೊಡೋದಕ್ಕೆ ರೆಡಿ ಇರುತ್ತೆ. ಸೊ ನಾನು ನಿಮಗೆ ಹೇಳೋದು, ಫಾರ್ ಎಕ್ಸಾಂಪಲ್ ನೀವು ಮ್ಯಾನಿಫೆಸ್ಟ್ ಈ ಚೆಕ್ ಯೂಸ್ ಮಾಡಿಕೊಂಡು ಒಂದು ಸ್ಪೆಸಿಫಿಕ್ ಅಮೌಂಟ್ ಮ್ಯಾನಿಫೆಸ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ಆ ಮ್ಯಾನಿಫೆಸ್ಟ್ ಮಾಡಿ ಬಂದಂತಹ ಅಮೌಂಟಲ್ಲಿ at least five percent, for example ನೀವೇನೋ ಒಂದು ಟೆನ್ ತೌಸಂಡ್ ಮ್ಯಾನಿಫೆಸ್ಟ್ ಮಾಡ್ತೀರಾ ಇಲ್ಲ ಫಿಫ್ಟಿ ತೌಸಂಡ್ ಮ್ಯಾನಿಫೆಸ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡ್ರೆ ಅದರಲ್ಲಿ at least five hundred rupees five hundred ರುಪೀಸ್ನ ನೀವು ಯಾರಿಗಾದರೂ ದಾನ ಮಾಡಿ, ಇಲ್ಲ ಅಂತಂದರೆ ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಅವ್ರಿಗೋಸ್ಕರ ಅದನ್ನು ಸ್ಪೆಂಡ್ ಮಾಡಿ. ಯೂನಿವರ್ಸ್ಗೆ thank you ಹೇಳಿ, ನನಗೆ ಅಮೌಂಟ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳಿ. ಯೂನಿವರ್ಸ್ಗೆ ಬೇಕಾಗಿರೋದು ಯೂನಿವರ್ಸ್ಗೆ ನೀವು ವಾಪಸ್ ಬಿಟ್ಬಿಡಬೇಕು ಅಂತಲ್ಲ, ಆ ಅಮೌಂಟ್ನ ನಿಮ್ಮ ಟೈಮ್ ಮೂಲಕ ಇಲ್ಲ ಬೇರೆಯವ್ರಿಗೆ ಏನೋ ಒಂದು ಕೊಡಿಸ್ತಿದ್ದೀರಾ ಅನ್ನೋ ಮೂಲಕ, ಒಂದು ಗ್ರ್ಯಾಟಿಟ್ಯೂಡ್ ಮೂಲಕ ಅದನ್ನು ದಾನ ಮಾಡಿ. ಅದು ವೆರಿ ಇಂಪಾರ್ಟೆಂಟ್. ನಾವು ಎಷ್ಟು ಕೊಡ್ತೀವಿ ಅಷ್ಟು ನಮಗೆ ಯೂನಿವರ್ಸ್ ವಾಪಸ್ ಕೊಡುತ್ತೆ. ಇಲ್ಲ ಅಂತಂದರೆ ನೀವು ಪ್ರತಿ ಸತಿ ನೀವು ಹೊರಗಡೆ ಟ್ರಾವೆಲ್ ಮಾಡಬೇಕಾದ್ರೆ, ಟ್ರೈನಲ್ಲಿ ಬಸ್ಸಲ್ಲಿ ಹೋಗಬೇಕಾದ್ರೆ ಒಂದಿಷ್ಟು ಅಮೌಂಟ್ನ ಕ್ಯಾರಿ ಮಾಡಿ. ಕಾಯಿನ್ಸೇ ಸಾಕು. ಎಲ್ಲ ಬಂದವರಿಗೆಲ್ಲ ನೀವು ನೂರು ನೂರು ರೂಪಾಯಿ ಕೊಡಬೇಕು ಅಂತ ಇಲ್ಲ. ಆ ಶಕ್ತಿ ಯೂನಿವರ್ಸ್ನಿಂದ ನಿಮಗೆ ಆ ಶಕ್ತಿ ಸಿಕ್ಕಿದಾಗ ನೀವು ಅದನ್ನು ಮಾಡಿ, ಆ ಶಕ್ತಿ ಸಿಗಲಿ ಅಂತ ನೀವು ಮ್ಯಾನಿಫೆಸ್ಟ್ ಮಾಡಿ. ಬಟ್ ಈ ಟೈಮಲ್ಲಿ ನೀವು ಪ್ರತಿ ಸತಿ ನೀವು ಟ್ರಾವೆಲ್ ಮಾಡಿದಾಗ ಟ್ರೈನಲ್ಲಿ, ಬಸ್ಸಲ್ಲಿ ಒಂದಿಷ್ಟು ಕಾಯಿನ್ಸ್ನ ತೊಗೊಳ್ಳಿ. ತೊಗೊಂಡೋಗಿ ಬಂದವ್ರಿಗೆ, ಯಾರಾದರೂ ಭಿಕ್ಷುಕರು ಯಾರಾದರೂ ಏನಾದರೂ ಒಂದು ಕೇಳ್ಕೊಂಡು ನಿಮ್ಮ ಹತ್ರ ಬಂದಾಗ ನೀವು ಅವ್ರಿಗೆ ಬೈಯೋದು ಬೇಡ. ಇವ್ನಿಗೇನು ದುಡ್ಕೊಂಡು ತಿನ್ನೋಕ್ಕಾಗಲ್ವಾ, ಇವ್ನು ಸರಿ ಇದ್ದಾನೆ, ಇವ್ನು ಯಾಕೆ ಇನ್ನೂ ಭಿಕ್ಷೆ ಬೇಡಬೇಕು, ಅದು ಅವರ ಕರ್ಮ. ನಾವು ಅದನ್ನು ಹೇಳಿ ನಮ್ಮ ನೆಗೆಟಿವಿಟಿನ ಜಾಸ್ತಿ ಮಾಡ್ಕೊಳೋದು ಬೇಡ, ಇಲ್ಲ ಅವ್ರ ನೆಗೆಟಿವಿಟಿ ಎಲ್ಲ ನಾವು ತೊಗೊಳೋದು ಬೇಡ. ನಾವು ನಮ್ಮ ಧರ್ಮವನ್ನು, ನಮ್ಮ ಕರ್ಮವನ್ನು ನಾವು ಮಾಡೋಣ, ಅವ್ರ ಕರ್ಮ ಅವ್ರು ಮಾಡಲಿ. ಸೊ ನಾವು ಅವ್ರ ಬಗ್ಗೆ ಏನೂ ಮಾತಾಡದೆ, ಬಂದವ್ರಿಗೆ ಯಾವುದೇ ನೆಗೆಟಿವ್ ಆಗಿ ಮಾತಾಡದೆ ಒಂದು ರೂಪಾಯಿನೋ ಎರಡು ರೂಪಾಯಿನೋ ನಿಮ್ಮ ಕೈಲಿ ಎಷ್ಟು ಸಾಧ್ಯವಾಗತ್ತೆ ಅಷ್ಟು ಅಮೌಂಟನ್ನು ಅವರಿಗೆ ದಾನ ಮಾಡಿ.
ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ, ಈ ರಿಚುವಲ್ಸ್ ಎಲ್ಲ ಫಾಲೋ ಮಾಡೋದು ಅಂತ ಅಂದ್ಕೊತೀನಿ. ಸೊ ಇದೇ ಥರ ಇನ್ನಷ್ಟು ರಿಚುವಲ್ಸ್ ನಿಮಗೆ ಬೇಕಾಗಿತ್ತಂದರೆ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಎಷ್ಟೊಂದು ಮನೆಯಲ್ಲಿ ಅಮ್ಮಂದಿರು ಮೊಬೈಲ್ ಯೂಸ್ ಮಾಡಲ್ಲ, ಅವರಿಗೆ ವೀಡಿಯೋಸ್ನೆಲ್ಲ ತೋರಿಸಿ ಅವರು ಹೊಸದನ್ನು ಕಲೀಲಿ, ಮಾಡಲಿ, ಅವರಿಗೂ ಒಂದಿಷ್ಟು ಆಸೆಗಳಿರುತ್ತೆ, ಅದನ್ನೆಲ್ಲ ಅವ್ರು ಈಡೇರಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you for watching.